ಸರ್ಕಾರಿ ಶಾಲೆಯಲ್ಲಿ ಉಳಿಬೇಕು ಅಂತಾದರೆ ಈ ರೋಡ್ನ ವ್ಯವಸ್ಥೆ ಮೈನ್ ಬೇಕಾದ್ದು ನಮಗೆ.
ಏನೋ ಕಷ್ಟ ಕಾಲಕ್ಕೆ ಆಂಬುಲೆನ್ಸ್ ಬರಲಿಕ್ಕೆ ಸಹ ಈ ರಸ್ತೆ ಇಲ್ಲ. ಶಾಲೆ ಹೆಸರಲ್ಲಿ ಅನುದಾನ ಬರ್ತಾ ಉಂಟು, ಅದು ಇನ್ನೊಂದು ಕಡೆ ಅದನ್ನು ಸ್ಥಳಾಂತರ ಮಾಡ್ತಿದ್ದಾರೆ ಲಾಸ್ಟ್ ಮೂಮೆಂಟಿಗೆ.
ಮಳೆಗಾಲದಲ್ಲಂತೂ ದಾರಿ ಯಾವುದು ಗುಂಡಿ ಯಾವುದು ಗೊತ್ತಾಗುದಿಲ್ಲ, ಅಷ್ಟು ರೋಡ್ ಹಾಳಾಗಿದೆ.
ಎಲ್ಲಿಯಾದರೂ ನನ್ನ ಅಮ್ಮನಿಗೆ ಹುಷಾರಿಲ್ಲದಾಯ್ತು ಅಂತ ಹೇಳಿದ್ರೆ ಇಲ್ಲಿ ಆಂಬ್ಯುಲೆನ್ಸ್ ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ನಮ್ಮ ಊರಿಗೆ ಓಟು ಕೇಳ್ಕೊಂಡೇ ಬರಬಾರ್ದು ಯಾರು ಸಹ, ಇಲ್ಲಿ ಓಟು ಹಾಕೋದೇ ಬೇಡ.
ಮಗಳು ಮೂರನೇ ಕ್ಲಾಸ್, ನಾವಿನ್ನು ಮಕ್ಕಳನ್ನ ಇಲ್ಲಿ ಶಾಲೆಗೇನೆ ಕಳುಹಿಸುವುದಿಲ್ಲ, ಅಷ್ಟು ಕಷ್ಟ ಆಗ್ತದೆ ನಮಗೆ, ದೂರದಿಂದ ಬರಬೇಕು.
ಜೋರು ಮಳೆ ಬಂದರೆ ದಾರಿ ಯಾವುದು ಗುಂಡಿ ಯಾವುದು ಅಂತ ಗೊತ್ತಾಗುದಿಲ್ಲ, ನಾವು ಅಂದಾಜಿಗೆ ಹೋಗ್ತೇವೆ.
ವಾಹನ ಬರುವಾಗೆಲ್ಲ ಗೊತ್ತಾಗುದಿಲ್ಲ, ಆ ಟರ್ನಲ್ಲೆಲ್ಲ ತುಂಬ ಚಡವಲ್ಲಿ ಎಲ್ಲ ಹೋಗ್ತೇವಲ್ಲ, ಆಗ ಸೈ ವಾಹನ ಯಾವ ಯಾವ ಸೈಡ್ ಬರ್ತದಂತ ಸರಿ ಗೊತ್ತಾಗಲ್ಲ.
ಅಲ್ಲಿ ಮೊನ್ನೆಲ್ಲ ವಾಹನಗಳೆಲ್ಲ ಬಿದ್ದಿವೆ, ಅಲ್ಲಿ ನಾವೆಲ್ಲ ಜಾರಿ ಬೀಳ್ತೇವೆ.
ಆತ್ಮೀಯ ವೀಕ್ಷಕರೇ ನಮಸ್ತೆ. ಪಂಜ ಸಮೀಪದ ಪಾಂಡಿಗದ್ದೆಯಲ್ಲಿದ್ದೇವೆ. ಇದು ಪಂಜ ಗ್ರಾಮ ಪಂಚಾಯತಿಗೆ ಒಳಪಟ್ಟಿರುವಂಥ ಒಂದು ಪ್ರದೇಶ. ಎರಡೂವರೆ ತಿಂಗಳಿನ ಹಿಂದೆ ಈ ಭಾಗಕ್ಕೆ ಬಂದು sullia ತಾಲೂಕಿನಲ್ಲಿ ಅತ್ಯಂತ ಹೆಚ್ಚು ವಿದ್ಯಾರ್ಥಿಗಳು ಓದ್ತಾ ಇರುವಂಥ ಶಾಲೆ ಎನ್ನುವಂಥ ಪಾಸಿಟಿವ್ ಸ್ಟೋರಿ ಮಾಡಿದ್ವಿ. ಆ ಸಂದರ್ಭದಲ್ಲೇ ಇಲ್ಲಿನ ರಸ್ತೆ ಬಗ್ಗೆ ಅನೇಕರು ಗಮನ ಸೆಳೆದಿದ್ರು. ಈಗ ಮತ್ತೆ ಬಂದಿದ್ದೇವೆ. ಯಾವ ಶಾಲೆ ಇವರಿಗೆ ಕೀರ್ತಿಯನ್ನು ತಂದಿದೆ, ಅತ್ಯಂತ ಹೆಚ್ಚು ವಿದ್ಯಾರ್ಥಿಗಳಿರುವ ಕಾರಣಕ್ಕೆ ಆ ಶಾಲೆಗೆ ಮಕ್ಕಳು ಹೋಗದಂಥ ಸ್ಥಿತಿ ಇದೆ, ಇಲ್ಲಿನ ಅಂಗನವಾಡಿಗೆ ಮಕ್ಕಳು ತೆರಳದಂಥ ಸ್ಥಿತಿ ಇದೆ. ಈ ಊರಿನವರು ಅಂಥ ಒಂದು ಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಹಾಗಾಗಿಯೇ ಬಹುಶಃ ನಾವು ಇಲ್ಲಿಗೆ ಭೇಟಿ ನೀಡುವಂಥ ಸಂದರ್ಭದಲ್ಲಿ ಈ ಊರಿನವರು ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಸೇರಿದ್ದಾರೆ. ಏನು ಅವರ ಕಷ್ಟಗಳು, ಈ ರಸ್ತೆ ಹೇಗಿದೆ, ಎಷ್ಟು ಸಮಯದಿಂದ ಹೀಗಿದೆ, ಏನು ಪರಿಹಾರ ಎಲ್ಲವನ್ನು ಕೂಡ ಕೇಳೋಣ ಬನ್ನಿ.
ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರುವಂಥ ದಯಾನಂದ ಕಂಬಳ ನಮ್ಮ ಜೊತೆಗಿದ್ದಾರೆ. ಅವರು ಈ ರಸ್ತೆಯ ಬಗ್ಗೆ, ಅವರ ಸಮಸ್ಯೆ ಬಗ್ಗೆ ಏನು ಹೇಳ್ತೀರಿ?
ಸಮಸ್ಯೆ ಅಂದರೆ ಈ ಶಾಲೆಯಲ್ಲಿ sullia ತಾಲೂಕಿನಲ್ಲಿ ಅತ್ಯಂತ ಹೆಚ್ಚು ಕಿರಿಯ ಪ್ರಾಥಮಿಕ ಶಾಲೆ ಅಂದರೆ ಇಲ್ಲಿ ಒಂದು ಎಪ್ಪತ್ತು ಮಕ್ಕಳಿದ್ದಾರೆ. ಈ ಮಕ್ಕಳ ಸರ್ಕಾರಿ ಶಾಲೆಯಲ್ಲಿ ಉಳಿಬೇಕು ಅಂತಾದರೆ ಈ ರೋಡ್ನ ವ್ಯವಸ್ಥೆ ಮೈ ಮೈನ್ ಬೇಕಾದ್ದು ನಮಗೆ. ಸಾಧಾರಣ ಕಂಬಳದಿಂದ ಈ ಕಡೆ ಪೊಳಂಜದವರೆಗೆ ಎಲ್ಲ ಮಕ್ಕಳು ಇಲ್ಲಿಗೆ ಬರ್ತಾ ಇದ್ದಾರೆ. ಈ ರೋಡ್ನ ಒಂದು ವ್ಯವಸ್ಥೆ ನಮಗೆ ಮಳೆಗಾಲದಲ್ಲಿ ಸಹ ಹೋಗ್ಲಿಕ್ಕೆ ಆಗೋದಿಲ್ಲ. ಮಳೆಗಾಲದಲ್ಲಿ ರೋಡಲ್ಲಿ ರೋಡಲ್ಲೇ ನೀರು ಹೋಗ್ತಾ ಉಂಟು. ನಮಗೆ ಕರ್ಕೊಂಡು ಹೋಗ್ಲಿಕ್ಕೆ ಕರ್ಕೊಂಡು ಬರಲಿಕ್ಕೆ ಬಹಳ ಕಷ್ಟ ಆಗ್ತಾ ಉಂಟು. ಮ ಅರ್ಧ ದಿನ ನಾವು ಶಾಲೆಗೆ ಬಂದಾಗೆ ಆಗ್ತದೆ ನಮಗೆ ಇಲ್ಲಿ. ಅಂದರೆ ಮಳೆಗಾಲದಲ್ಲಿ ಪೇರೆಂಟ್ಸ್ ಬರಲೇಬೇಕು ಮಕ್ಕಳೊಟ್ಟಿಗೆ. ಹಾಗೆ ಈ ರಸ್ತೆಯನ್ನು ಒಂದು ಅಭಿವೃದ್ಧಿ ಮಾಡಿಕೊಡ್ಬೇಕು ಅಂತ ನಾವು ಈ ಶಾಲೆಯ ಮುಖಾಂತರ ನಾವು ಕೇಳ್ತಾ ಇದ್ದೇವೆ.
ನನ್ನ ಹೆಸರು ಆದರ್ಶ್ ದೊಡ್ಡ ಮನೆ ಅಂತ. ಅಭಿವೃದ್ಧಿ ಆಗದೆ ಒಂದು ಹದಿನೈದು ವರ್ಷ ಆಯಿತು. ಇಲ್ಲಿಗೆ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳು ನಡೀಲಿಲ್ಲ. ಈ ಶಾಲೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಸ್ಟಾರ್ಟ್ ಆಗಿದೆ. ಐವತ್ತ ನಾಲ್ಕು ಐವತ್ತೈದು ವರ್ಷ ಇವಾಗ ಆಲ್ರೆಡಿ ಆಗಿದೆ ಈ ಶಾಲೆಗೆ. ಈಗ ನಾವು ಮೇಯ್ನ್ ಏನು ಹೇಳುವಂಥದ್ದು ಅಂತ ಹೇಳಿದರೆ, ಆಂಬುಲೆನ್ಸ್ ಏನೋ ಕಷ್ಟ ಕಾಲಕ್ಕೆ ಆಂಬುಲೆನ್ಸ್ ಬರಲಿಕ್ಕೆ ಸಹ ಈ ರಸ್ತೆ ಇಲ್ಲ. ಇಲ್ಲಿಗೆ ಅನುದಾನ ಬರ್ತದೆ, ನಮ್ಮ ಇಲ್ಲಿನ ಲೋಕಲ್ ಪ್ರತಿನಿಧಿಗಳು ಅದನ್ನು ಇನ್ನೊಂದು ಕಡೆ ಬೇರೆ ಕಡೆ ಹಾಕ್ತಾ ಇದ್ದಾರೆ. ಇದು ಮೇನ್ ಇಲ್ಲಿ ಆಗುವಂಥ ಶಾಲೆ ಹೆಸರಲ್ಲಿ ಅನುದಾನ ಬರ್ತಾ ಉಂಟು, ಅದನ್ನು ಇನ್ನೊಂದು ಕಡೆ ಅದನ್ನು ಸ್ಥಳಾಂತರ ಮಾಡ್ತಿದ್ದಾರೆ ಲಾಸ್ಟ್ ಮೂಮೆಂಟಿಗೆ. ಇನ್ನು ಟೋಟಲ್ ಆಗಿ ಇಲ್ಲಿ ಒಂದು ಹದಿನೈದು ವರ್ಷದಿಂದ ಈ ರಸ್ತೆಗೆ ಯಾವುದೇ ರೀತಿಯ ಅನುದಾನ ಬರಲಿಲ್ಲ. ಇಲ್ಲಿ ಹೆಸರಿಗೆ ಮಾತ್ರ ಶಾಲೆ ಅಂತ, ಶಾಲೆಗೆ ಅನುದಾನ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿಯವರೆಗೆ ಈ ರಸ್ತೆ ಸಂಪರ್ಕ, ಹೌದೌದು, ಸಂಪರ್ಕ ರಸ್ತೆನೂ ಹೌದು ಇದು ಪಂಜಕ್ಕೆ.
ಶಾಲೆ ಮಾತ್ರ ಅಲ್ಲ, ಇಲ್ಲಿ ನಿಮಗೆ ಸಂಪರ್ಕಕ್ಕೂ ಕೂಡ ಪಂಜವೇ ಆಗಬೇಕು.
ನಾನು ಉಷಾ ಅಂತ ಕಂಬಳದಿಂದ. ಕಂಬಳದಿಂದ ಮಕ್ಕಳೆಲ್ಲ ಬ ಶಾಲೆಗೆ ಬರ್ತಾರೆ. ನಮಗೆ ಒಂದು ಒಂದೂವರೆ ಕಿಲೋಮೀಟರ್ ಆಗ್ತದೆ ಇಲ್ಲಿ ಬರಲಿಕ್ಕೆ. ನಮಗೆ ವೆಹಿಕಲ್ ಇದ್ದರೂ ಸಮೇತ ನಾವು ವೆಹಿಕಲಲ್ಲಿ ಕರ್ಕೊಂಡು ಬಂದು ಬಿಡುವ ವ್ಯವಸ್ಥೆ ಇಲ್ಲ ಇಲ್ಲಿ. ಯಾಕಂದರೆ ಅಷ್ಟು ರೋಡ್ ಇದಾದ ಕಾರಣ ನಾವು ಕರ್ಕೊಂಡು ಬರ್ಬೇಕು, ನಡ್ಕೊಂಡೇ ಬರಬೇಕಷ್ಟೇ. ಮಳೆಗಾಲದಲ್ಲಂತೂ ದಾರಿ ಯಾವುದು ಗುಂಡಿ ಯಾವುದು ಗೊತ್ತಾಗೋದಿಲ್ಲ, ಅಷ್ಟು ರೋಡ್ ಹಾಳಾಗಿದೆ. ಹಾಗೆ ಅದಕ್ಕೆ ಏನಾದ್ರು ಒಂದು ವ್ಯವಸ್ಥೆ ಮಾಡಬೇಕು ಅಂತ ನಾವು ಕೇಳಿಕೊಳ್ಳೋದು.
ನನ್ನ ಹೆಸರು ರತ್ನಾವತಿ ದೊಡ್ಡಮನೆ ಅಂತೇಳಿ. ನಾವು ಎಸ್ ಡಿ ಎಮ್ ಸಿಯ ಉಪಾಧ್ಯಕ್ಷ ಆಗಿರ್ತೇನೆ ಇಲ್ಲಿ. ನಮ್ಮ ಮಕ್ಕಳು ಬರ್ತಾರೆ, ಎಲ್ಲ ಮಕ್ಕಳು ಇಲ್ಲಿಗೆ ಕಲಿಸ್ತಾರೆ ಪಾಪ. ಇದು ಗೌರ್ಮೆಂಟ್ ಶಾಲೆ ಅಲ್ವಾ ಅಂತೇಳಿ ಉಚಿತವಾಗಿ ಸಿಗ್ತದಲ್ವ ಎಲ್ಲ ಬರ್ತಾರೆ ಇಲ್ಲಿ. ಆದರೂ ಯಾರು ರೋಡೇ ಇಲ್ಲದಿದ್ದರೆ ಮಕ್ಕಳು ಹೇಗೆ ಬರ್ತಾರೆ ಸರ್ ಇಲ್ಲಿಗೆ? ಗಾಡಿಯಲ್ಲಿ ಕರ್ಕೊಂಡು ಹೋದರು ಯಾರೂ ಕಲಿಸೋದಿಲ್ಲ. ನಮಗೆ ರೋಡ್ ಒಂದು ಅಗತ್ಯವಾಗಿ ಬೇಕೇ ಬೇಕು.
ನಾನು ದುಗ್ಗಪ್ಪಗೌಡ ದೊಡ್ಡ ಮನೆ, ರಿಟೈರ್ಡ್ ಟೀಚರ್ ಆಗಿದ್ದೇನೆ. ನಾನು ಈ ಶಾಲೆಯ ಪ್ರಾರಂಭದ ಹಳೆ ಹಳೆ ವಿದ್ಯಾರ್ಥಿಯಾಗಿದ್ದೇನೆ. ಅಂದರೆ ಈ ಶಾಲೆ ಈ ಪರಿಸರದಲ್ಲಿ ತುಂಬ ಹೆಸರನ್ನು ಗಳಿಸಿದೆ. ಅದೇ ರೀತಿ ತಾಲೂಕಿನಲ್ಲಿ ಈಗ ಪ್ರಥಮ ಸ್ಥಾನವನ್ನು ಸ ಮಕ್ಕಳ ಸಂಖ್ಯೆಯಲ್ಲಿ ಪಡೆದಿದೆ. ಅಲ್ಲದೆ ವಿವಿಧ ಕಾರ್ಯಕ್ರಮದಲ್ಲಿ ಕೂಡ ತಾಲೂಕನ್ನು ಪ್ರತಿನಿಧಿಸ್ತಾ ಇದೆ. ಅಂತಹ ಒಂದು ಶಾಲೆಗೆ ಇಲ್ಲಿಯವರೆಗೆ ಮಾರ್ಗದ ವ್ಯವಸ್ಥೆ ಸರಿಯಾಗಿರುವುದಿಲ್ಲ. ಅಲ್ಲಿ ಬರುವಾಗಲೇ ಮಕ್ಕಳು ಬರಲಿಕ್ಕೂ ಕಷ್ಟ ಆಗ್ತಾಯಿದೆ, ಅಲ್ಲದೆ ಹೆತ್ತವರಿಗೆ ಕರ್ಕೊಂಡು ಬರಲಿಕ್ಕೂ ಬಹಳ ಕಷ್ಟ ಆಗ್ತಾಯಿದೆ. ಆದ ಕಾರಣ ಇಲ್ಲಿರುವಂಥ ಇಲ್ಲಿಗೆ ನಿಜವಾಗಿಯೂ ಅನುದಾನ ಬರ್ತಾ ಇದೆ, ಬಂದರೂ ಅದನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆ ಸ್ಥಳಾಂತರ ಮಾಡ್ತಾಯಿದ್ದಾರೆ. ಸ್ಥಳಾಂತರ ಆಗಿದೆ. ಇದಕ್ಕೆ ಮೊದಲು ಒಂದು ಹತ್ತು ಲಕ್ಷ ನಮಗೆ ಇಲ್ಲಿಗೆ ಗ್ರ್ಯಾಂಟ್ ಆಗಿತ್ತು. ಒಂದು ಕಾಂಕ್ರೀಟಿಗಾಗಿ, ಅದೇ ದುಡ್ಡನ್ನು ಮತ್ತೊಂದು ಕಡೆಗೆ ಸ್ಥಳಾಂತರ ಮಾಡಿದ್ದಾರೆ. ಇದು ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಆದ ಕಾರಣ ಈ ರೋಡು ಅಗತ್ಯವಾಗಿ ನಮಗೆ ಆಗಲೇಬೇಕು. ಆಗದಿದ್ದರೆ ಅದಕ್ಕೆ ಮುಂದಿನ ಕ್ರಮವನ್ನು ನಾವು ತೆಗೆದುಕೊಳ್ತಾ ಇದ್ದೇವೆ.
ನನ್ನ ಹೆಸರು ನಾಸಿರ್ ಅಂತೇಳಿ. ಇಬ್ಬರು ಮಕ್ಕಳಿದ್ದಾರೆ. ಒಬ್ಬಳು ಮಗಳನ್ನು ನಾನೊಂದು ಎಂಟುವರೆಗೆ ಇಲ್ಲಿ ತಗೊಂಡು ಬಂದು ಬಿಡಬೇಕು, ಮತ್ತೊಬ್ಬ ಮಗನನ್ನು ಒಂಬತ್ತುವರೆಗೆ. ನನಗೆ ಈ ಕೆಲಸಕ್ಕೆ ಹೋಗುವುದಾ ಈ ಮಕ್ಕಳನ್ನು ಬಿಡುವುದಾ ಅಂತ ತುಂಬ ಕಷ್ಟ ಆಗ್ತದೆ. ಮತ್ತು ಇವ ನಡ್ಕೊಂಡು ಹೋಗುವುದಿಲ್ಲ ಹುಡುಗ, ತುಂಬ ಕಷ್ಟಪಡ್ತಾ ಇದೆ. ಯಾವಾಗಲೂ ಇಲ್ಲಿಗೆ ಬಿಡುವುದೇ ಆಯಿತು ಮಕ್ಕಳನ್ನು, ಅವಳಿಗೆ ಇಲ್ಲಿ ನಡ್ಕೊಂಡು ಬರಲಿಕ್ಕೆ ಆಗುವುದಿಲ್ಲ. ರೋಡ್ ಸರಿ ಇದ್ದರೆ ನಡ್ಕೊಂಡಾದರೂ ಬರ್ಬೋದು.
ನಾನು ಲಕ್ಷ್ಮಣಗೌಡ ಬಳ್ಳಾಜಿ ಅಂತ. ನಾನು ಈ ವಾರ್ಡಿನ ಸದಸ್ಯರಾಗಿ ಇದ್ದೇನೆ, ಪಂ ಗ್ರಾಮ ಪಂಚಾಯತಿ ಪಂಜ. ಅಂದರೆ ನಾವು ಇಲ್ಲಿಗೆ ನಾನು ಎರಡು ಸಾವಿರ ಐದರಲ್ಲಿ ಸಹ ಇಲ್ಲಿ ಕಂಟೆಸ್ಟ್ ಮಾಡಿದ್ದೆ. ಆಗ ಇಲ್ಲಿ ಶಾಲೆ ಮಕ್ಕಳಿಗೆ ಬರಬೇಕಾದ್ರೆ ಇಲ್ಲಿ ಬೈಲಲ್ಲಿ ಎಲ್ಲಿ ಎಲ್ಲ ಪಾಲ. ಆ ಎರಡು ಸಾವಿರದ ಐದರಿಂದ ಹತ್ತರ ತನಕ ಆ ಕೆಲಸ ಮಾಡಿದ್ದೆ. ಹತ್ತು ಹನ್ನೆರಡು ಸೇತುವೆಯನ್ನು ನಾವು ಮಾಡಿಸಿದ್ದೇವೆ. ಮತ್ತು ವಾಪಸ್ ಬಾಕಿ ಇತರ ಕೆಲಸಗಳು ಕಳೆದ ವರ್ಷ ನಮ್ಮ ಬಳ್ಳಾಜಿ ಸೈಡು ಮಳೆ ಜೋರು ಬಂದು ಎಲ್ಲ ರೋಡೆಲ್ಲ ಕಟ್ಟಾಯಿತು. ಹಾಗೆ ಇಲ್ಲಿಗೆ ಸ್ವಲ್ಪ ಇದೇನೆಂದರೆ ಒಮ್ಮೆಲೆ ಅನುದಾನ ನಾವು ಕೇಳಿದ್ದೆ, ದೊಡ್ಡ ಮೊತ್ತದ ಅನುದಾನವನ್ನು ಸರ್ಕಾರದ, ಈಗ ನಮ್ಮ ಸರ್ಕಾರ ಇರೋದು. ಆಗ ಮುಖ್ಯಮಂತ್ರಿಗಳಿಗೆ ಸಹ ಇದು ಇಂಜಿನಿಯರ್ ಪ್ಲ್ಯಾನ್ ಮಾಡಿ ನಾನು ಕಳಿಸಿದ್ದೇನೆ. ಒಂದಿಂದ ಪೊಳಿಂಜದಿಂದ ಕಂಬಳದವರೆಗೆ ಎರಡು ಕಿಲೋಮೀಟ್ರಿಗೆ ಎರಡು ಎರಡು ಕೋಟಿಗೆ ಕಳಿಸಿದೆ. ನನಗೆ ಸಹ ನಿದ್ದೆ ಬರ್ತಾ ಇಲ್ಲ. ಯಾಕೆಂದರೆ ಮೊನ್ನೆ ನಾನು ಪಿ ಡಿ ಅವರನ್ನು ಕರ್ಕೊಂಡು ಬಂದೆ. ಇಲ್ಲಿ ನನಗೆ ಬೇಜಾರಾಗ್ತದೆ, ನನಗೆ ಊರಿನವರು ಯಾರಿಲ್ಲ, ನನ್ನ ಕರ್ತವ್ಯ. ಪಿ ಡಿ ಅವರನ್ನು ಮತ್ತು ಉಪಾಧ್ಯಕ್ಷರನ್ನು ಕರ್ಕೊಂಡು ಬಂದೆ. ಉಪ ಅಧ್ಯಕ್ಷರು ಇರಲಿಲ್ಲ, ಕರ್ಕೊಂಡು ಬಂದು ಅಲ್ಲಿ ತನಕ ತೋರಿಸಿದೆ. ಬಂದು ಅವತ್ತು ಒಂದು ನಾಲ್ಕೈದು ದಿನ ಬಿಸಿಲು ಬಂತು, ಅದರ ನಂತರ ಮಳೆ ಬಂತು. ಅಲ್ಲಿ ಒಂದು ಗಂಟೆ ಇಲ್ಲಿ ಕರಿಮಜಲ್ ಹತ್ರ ಕೆಲಸ ಮಾಡಿದ್ದಾರೆ. ಮತ್ತು ನೀವು ಮಳೆಗೆ ಮಾಡಬೇಡಿ, ಮಳೆಗೆ ಮಾಡಿದರೆ ಹೋಗಲಿಕ್ಕೆ ಆಗುವುದಿಲ್ಲ, ಮತ್ತು ರೋಡ್ ಹಾಳಾಗಿದೆ ಅಂತ ಹೇಳಿದೆ. ಹಾಗೆ ಅಲ್ಲಿಗೆ ನಿಂತಿತ್ತು. ಇದು ಈಗ ಮೊನ್ನೆ ಹದಿನೈದನೇ ಹಣಕಾಸಲ್ಲಿ ಒಂದು ನಾನು ಮೂರು ಲಕ್ಷ ಕೇಳಿದೆ. ನಮ್ಮ ಎರಡು ಜನ ಮೆಂಬರ್ ಇದ್ದೇವೆ, ನಾನು ಮತ್ತು ಮಲ್ಲಿಕ ಅಂತ. ಅದರಲ್ಲಿ ಒಂದೂವರೆ ಲಕ್ಷ ನನಗೆ ಕೊಟ್ಟರು. ಅಂದರೆ ಇಲ್ಲಿ ಆಡಳಿತ ಇರೋದು ಬಿ ಜೆ ಪಿ ಯಾವ್ದು ಅವರ ಬೆಂಬಲಿತ, ಬಿ ಜೆ ಪಿ ಅಲ್ಲ, ಬಿ ಜೆ ಪಿ ಬೆಂಬಲಿತ ಪಂಚಾಯತಲ್ಲಿ ಪಕ್ಷ ಇಲ್ಲ. ನಾನು ಸಹ ಒಂದು ಕಾಂಗ್ರೆಸ್ ಪಕ್ಷ ಆಗಿದ್ದರೂ ನಾನು ಬೆಂಬಲಿತ ಒಂದು ಕಾಂಗ್ರೆಸ್ಸಿನ ಮೆಂಬರ್. ಹಾಗೆ ನಾನು ಮೊನ್ನೆ ಒಂದೂವರೆ ಲಕ್ಷ ಗಲಾಟೆ ಮಾಡಿ ತಗೊಂಡೆ. ಈಗ ಒಬ್ಬ ಇವತ್ತು ಮೀಟಿಂಗ್ ಇತ್ತು. ಇವತ್ತು ಮೀಟಿಂಗ್ಗೆ ಮೊನ್ನೆ ಇದರಲ್ಲಿ ನೋಟಿಸಲ್ಲಿ ಹಾಕಿದ್ದಾರೆ, ನಿಮಗೆ ಸ್ವಂತ ನಿಧಿ ಉಂಟು ಮಾಡುವಂತ. ಆಗ ಇವತ್ತು ಕೇಳಿದೆ, ಇವತ್ತು ಬೇಗ ಮೀಟಿಂಗ್ ಮುಗಿಸಿದ್ರು, ಎದ್ದುಕೊಂಡು ಹೋದರು. ನಾನೀಗ ಪಿ ಡಿ ಒ ಫೋನ್ ಮಾಡಿದೆ, ಎಂತ ನನ್ನ ವಾರ್ಡಿಗೆ ಹಣ ಇಡಬೇಕು ಸ್ವಂತ ನಿಧಿಯಿಂದ, ಸ್ವಂತ ನಿಧಿಯಲ್ಲಿ ತಾಲೂಕು ಪಂಚಾಯತಲ್ಲಿ ಆಗೋದು. ಆದರೆ ಇಲ್ಲಿ ಸ ಹದಿನೈದನೇ ಹಣಕಾಸು ಪಂಚ ಅಧ್ಯಕ್ಷರಿಗೆ ಫೌರ್ ಇದು. ಹಾಗೆ ನನಗೆ ಗಲಾಟೆ ಮಾಡಿದ್ದಕ್ಕೆ ಒಂದೂವರೆ ಲಕ್ಷ ಕೊಟ್ಟರು. ನಾವು ಏನು ಈ ಊರಿನವರು ಏನು ಮಾಡಿದ್ದಾರೆ, ಇಪ್ಪತ್ತೆರಡು ಇಪ್ಪತ್ತ ಮೂರನೇ ಸಾಲಲ್ಲಿ ನಮ್ಮ ಅಂಗಾರು ಶಾಸಕರು ಇಲ್ಲಿಗೆ ಹತ್ತು ಲಕ್ಷ ಅನುದಾನ ಇಟ್ಟರು. ಅವರು ಏನು ಮಾಡಿದರು, ಇಲ್ಲಿ ಸಿಮೆಂಟ್ ಇಲ್ಲೇ ಬಂದು ಎಲ್ಲ ಸ್ಟಾಕ್ ಮಾಡಿದರು. ಆಗ ನಾನು ಆಗ್ತೇನೆ, ನನಗೆ ಒಂದು ಆಸೆ ಇತ್ತು, ಆಗಲಿಯಪ್ಪ ಒಂದು ಅಲ್ಲಿವರೆಗೂ ಅಲ್ಲಿ ಟಿ ಸಿ ತನಕ ಆದರೂ ಬರ್ತದೆ ಅಂತ ಒಂದು ಆಸೆ ಇತ್ತು. ಇವರು ಮಾಡಲಿ, ಇವರು ಏನು ಮಾಡಿದ್ರು ನನಗೆ ಗೊತ್ತಾಗಲಿಲ್ಲ. ಈಗ ಶಾಸಕರ ಅನುದಾನ ಬಂದರೆ ಅವ್ರು ಎಲ್ಲಿ ಹಾಕ್ತಾರೆ ಏನಾಗ್ತಾರೆ ಅಂತ ನಮಗೆ ಗೊತ್ತಾಗೋದಿಲ್ಲ. ನಮ್ಮ ಪಂಚಾಯತಿದಾದರೆ ನನ್ನ ಹತ್ರ ಎಲ್ಲ ದಾಖಲೆ ಇದೆ, ಡೀಟೇಲ್ ಆಗಿ ಹೇಳ್ತೇನೆ. ಅವ್ರದ್ದು ಗೊತ್ತೇ ಆಗಲಿ ನಮಗೆ. ಅಲ್ಲಿ ಕೆಲಸ ಆದ ಮೇಲೆ ಇಲ್ಲಿ ಅದಕ್ಕೆ ಬಿಲ್ಲಿಗೆ ಅಂತ ಪಂಚಾಯತಿನ ಎನ್ ಒ ಸಿ ಬೇಕು. ಆಗ ಸಿರಿದಾರು ಪಿ ಡಿ ಒ ಇದ್ದರು. ಇವರು ಬಿಲ್ಲಿಗೆ ಅವರು ಅಲ್ಲಿ ಅವರಿಗೆ ಬೇಜಾರಾಯಿತು ಪಿ ಡಿ ಒನಿಗೆ. ಅವರು ಅದರ ಮಧ್ಯದಲ್ಲಿ ಇವರು ನನಗೆ ಗೊತ್ತಿಲ್ಲದೆ ಅದಕ್ಕೆ ಅಲ್ಲಿ ಬಿಲ್ ಮಾಡಿದ್ರೆ ಮತ್ತೊಂದು ಎನ್ ಒ ಸಿ ತಗೊಂಡ್ರು. ಅದು ನನ್ನ ಗಮನಕ್ಕೆ ತರಲಿಲ್ಲ ಅವರು. ಪಿ ಡಿ ಅವರು ಅವರ ಅಂದರೆ ಹತ್ತು ಜನ ಅವರು ಇರೋದು ಮೆಂಬರು, ನಾವು ಮೂರೇ ಜನ ಇರೋದು. ನಮಗೆ ವಿಷಯ ಗೊತ್ತಾಗೋದಿಲ್ಲ. ನಾನು ಏನಂದರೆ ಒಂದು ಮೂರು ಬಾರಿ ಗೆದ್ದ ಕಾರಣ ನಮಗೆ ಇಷ್ಟ ಆದರೆ ಈ ಊರಿಗೆ ಹಣ ಸಿಗ್ತದೆ.
ಸರಿ ಲಕ್ಷ್ಮಣ್ರೆ, ಈಗ ನೀವು ಹೇಳಿದ ಹಾಗೆ ಸರ್ಕಾರ ನಿಮ್ಮದಿದೆ, ಇನ್ನಾದರೂ ಏನು ಮಾಡ್ತೀರಿ?
ಅಲ್ಲ, ನಾವು ಕೊಟ್ಟಿದ್ದೇವೆ ಸರ್, ನಾವು ಮನೆ ಕೊಟ್ಟಿದ್ದೇನೆ. ಮೊನ್ನೆ ತಾನೇ ನಾನು ಮತ್ತು ನಮ್ಮ ಗಪ್ಪೂರ್ ಸಾಹೇಬರೆಲ್ಲ ಹೋಗಿ ವಾಪಸ್ ಒಂದು ಕೋಟಿಗೆ ಕೊಟ್ಟಿದ್ದೇವೆ. ಮತ್ತು ಇಲ್ಲಿಗೆ ಇದು ಸರಿ ಮಾಡಬೇಕು ರಸ್ತೆ. ನಿಮ್ಮ ಹತ್ತು ಲಕ್ಷ ಐದು ಲಕ್ಷ ತಂದರೆ ಏನು ಆಗೋದಿಲ್ಲ, ಐನೂರು ಮೀಟ್ರ್ ಒಂದು ಮೀಟ್ರ್ ಎಲ್ಲ ಆಗೋದು. ಅದರಲ್ಲಿ ಎಂತ ಮಾಡೋದು ಹೇಳಿ? ಇದಕ್ಕೆ ದೊಡ್ಡ ಮೊತ್ತದ ಬೇಕು. ನೀವು ನಾನು ಪಂಚಾಯತಲ್ಲಿ ಅವರ ಹಣ, ನಾನೀಗ ಕ್ರಿಯೋಜನೆಯಲ್ಲಿ ವಾಪಸ್ ಒಂದು ಕ್ರಿಯೋಜನೆ ಆಗ್ತದೆ ಸ್ವಂತ ನಿಧಿದು, ಅದು ಮಾಡದಿದ್ದರೆ ಊರಿನವರ ಸಹಕಾರ ಬೇಕು. ಬನ್ನಿ ಅದನ್ನು ಮಾಡಿಸುವ, ಪ್ರತಿಭಟನೆ ಮಾಡಿ ಮಾಡಿಸುವ. ನಾನಿದ್ದೇನೆ, ನನಗೇನು ಇದ್ದಿಲ್ಲ ಅದರಲ್ಲಿ ಮುಳಾದಿಲ್ಲ. ನನಗೆ ಊರು ಮುಖ್ಯ, ನನ್ನ ಅಧಿಕಾರ ಮುಖ್ಯ ಅಲ್ಲ.
ನಮಗೆ ಈಗ ಯಾವುದೇ ರಾಜಕೀಯ ಪಕ್ಷ ಅಗತ್ಯ ಇಲ್ಲ. ಈಗ ನಾವು ಹೋರಾಟ ಮಾಡ್ತಿರೋದು ಶಾಲಾ ರಸ್ತೆ ಅಭಿವೃದ್ಧಿಗೋಸ್ಕರ. ನಮಗೆ ಇವರು ಹದಿನೈದು ದಿವಸದೊಳಗೆ ರಕ್ಷ ರಸ್ತೆಯನ್ನು ಅಭಿವೃದ್ಧಿ ಮಾಡಬೇಕು. ಈಗ ಇವನ್ನಂತೆ ನಾವು ಬಲ್ಲೆ ಕಡೀಲಿಕ್ಕೆ ಲಾಸ್ಟ್ ಟೈಮ್ ನಾನು ರಿಟರ್ನ್ ಒಂದು ಕಂಪ್ಲೇಂಟ್ ಕೊಟ್ಟೆ ಪಿ ಡಿ ಒನಿಗೆ. ಇವತ್ತಿನವರೆಗೆ ಬಲ್ಲೆ ಯಾವುದನ್ನು ಬಲ್ಲೆಯನ್ನು ಕ್ಲೀನ್ ಮಾಡಲಿಲ್ಲ ಅವರು. ಅಷ್ಟು ಇವಾಗ ಈ ಒಂದು ಪಿ ಡಿ ಒ ಕೂಡ ಗಾರ್ಡನ್ ನಿದ್ರೆಯಲ್ಲಿದ್ದಾರೆ. ನಾವು ಅಪ್ಲಿಕೇಶನ್ ಸಾವಿರ ಅಪ್ಲಿಕೇಶನ್ ಕೊಟ್ಟರು ಅದನ್ನು ಸೈಡ್ ಮೂಲೆಗೆ ಹಾಕಿ ಯಾವುದೇ ರೀತಿಯ ಅನುಷ್ಠಾನ ಆಗ್ತಿಲ್ಲ. ನಮಗೆ ಹದಿನೈದು ದಿವಸದ ಒಳಗೆ ನಮಗೆ ರಸ್ತೆ ಅಭಿವೃದ್ಧಿ ಆಗಬೇಕು. ಇಲ್ಲದಿದ್ದರೆ ನಾವು ಊರಿನವರು, ರಾಜಕೀಯ ಇಲ್ಲದೆ ಊರಿನವರು ನಾವು ಪ್ರತಿಭಟನೆ ಮಾಡ್ತೇವೆ, ಉಗ್ರವಾದ ಪ್ರತಿಭಟನೆ ನಾವು ಮಾಡ್ತೇವೆ.
ಶಾಲೆ ಮಕ್
ಇದ್ದು ಶಾಲೆ ಮಕ್ಕಳು ಇದ್ದುಕೊಂಡು.
ಶಾಲೆ ಮಕ್ಕಳು ಬರುವುದೇ ಬರಲಿಕ್ಕೆ ಇಲ್ಲ ಈಗ.
ನಾನು ಇದೇ ಶಾಲೆಯ ಹಳೆ ವಿದ್ಯಾರ್ಥಿಯಾಗಿ ಬಂದ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ. ಆದರೆ ಆ ಸ ಆ ಸಮಯದಲ್ಲಿ ಇದು ಮಣ್ಣಿನ ರಸ್ತೆ ಆದರೂ ಇದಕ್ಕಿಂತ ಚೆಂದ ಇತ್ತು, ಜನಗಳಿಗೆ ನಡ್ಕೊಂಡು ಹೋಗುವಂಥ ವ್ಯವಸ್ಥೆ ಚೆನ್ನಾಗಿತ್ತು. ಆದ್ದರಿಂದ ಈ ಸಮಯದಲ್ಲಿ ಇದು ಈಗಾಗಲೇ ಆದರ್ಶ ಅವರು ಹೇಳಿದಾಗೆ ಹದಿನೈದು ವರ್ಷಗಳಿಂದ ಈ ರಸ್ತೆಗೆ ಅನುದಾನ ಬರಲಿಲ್ಲ ಅಂತ ಹೇಳಿದ್ದು ಬೇಸರ ಸಂಗತಿ. ಯಾಕೆ ಇಂಥ ಒಂದು ಸನ್ನಿವೇಶವನ್ನು ಗ್ರಾಮ ಪಂಚಾಯಿತಿಯಲ್ಲಿ ಪಕ್ಷಾತೀತವಾಗಿ ಪಕ್ಷವನ್ನು ಮರೆತು ಕೆಲಸ ಮಾಡಬೇಕಂತ ನಮ್ಮದು ಗ್ರಾಮ ಸ್ವರಾಜ್ಯದ ವತಿಯಿಂದ ನಾನು ಕೇಳಿಕೊಳ್ತೇನೆ. ಯಾಕಂದರೆ ಇದೇ ರಸ್ತೆಯಲ್ಲಿ ನನ್ನ ಜಮೀನಿಗೂ ಸಂಪರ್ಕ ಇರುವ ರಸ್ತೆ. ದಯವಿಟ್ಟು ಈ ಒಂದು ರಸ್ತೆಗೆ ಹದಿನೈದು ದಿನದ ಒಳಗಾಗಿ ಈ ರಸ್ತೆಯನ್ನು ಮಣ್ಣಾಕಿ ರಿಪೇರಿ ಮಾಡುವಂಥ ಅವಕಾಶ ಇಲ್ಲ. ನಮಗೆ ಶಾಶ್ವತ ಕಾಂಕ್ರೀಟೀಕರಣವೇ ಆಗಬೇಕಂತೇಳಿ ನಮ್ಮದು ಇದು. ಅಂದರೆ ಯಾರೋ ಹೇಳಿದರು ಮುಂದೆ ಬಂತು ಇಲ್ಲಿ ಹತ್ತು ಲಕ್ಷ ಬಂತು ಇಪ್ಪತ್ತು ಲಕ್ಷ ಯಾ ಬೇರೆ ಕಡೆ ಹಾಕಿದ್ದಾರೆ ಅಂತೆ. ಅದನ್ನು ಸೂಕ್ತ ತನಿಖೆ ಮಾಡಿ ಮಾಹಿತಿಯಿಂದ ತೆಗಿಬೇಕಿತ್ತು ಇವರು.
ಮಾಹಿತಿ ತೆಗೆದಿದ್ದಾರೆ. ಇದನ್ನು ಕೂಡಲೇ ಇದಕ್ಕೆ ಕ್ರಮ ಕೈಗೊಳ್ಳಬೇಕಂತೇಳಿ ನಾನು ಆಗ್ರಹಿಸ್ತೇನೆ.
ನಮಸ್ಕಾರ, ನನ್ನ ಹೆಸರು ಚಿನ್ನಪ್ಪ ಗೌಡ ಅಂತೇಳಿ. ನಾನು ಈಗ ನನ್ನ ಪ್ರಾಯ ಎಪ್ಪತ್ತೈದು ವರ್ಷ. ನನಗೆ ನನ್ನ ಅಮ್ಮ ಇದ್ದಾರೆ, ಅವರೀಗ ತೊಂಬತ್ತೈದು ವರ್ಷ. ನಾವು ಇದೇ ಮಾರ್ಗದಿಂದ ಹೋಗ್ತಾ ಬರ್ತಾ ಇರೋದು. ಈಗ ಒಂದು ಪಕ್ಷ ಎಲ್ಲಿಯಾದರೂ ನನ್ನ ಅಮ್ಮನಿಗೆ ಹುಷಾರಿಲ್ಲದಾಯಿತು ಅಂತ ಹೇಳಿದರೆ ಇಲ್ಲಿ ಆ್ಯಂಬುಲೆನ್ಸ್ ಕೂಡ ಬರಲಿಕ್ಕೆ ಸಾಧ್ಯ ಇಲ್ಲ. ನಾವೀಗ ಹೋಗೋದೇ ಜೀವದ ಹಂಗು ತೊರೆದು ಹೋಗ್ತಾ ಇದ್ದೇವೆ. ಈ ಮಾರ್ಗವನ್ನು ಚೆನ್ನಾಗಿ ಮಾಡಿದರೆ ನನಗೆ ರಾಜಕೀಯ ಏನು ಬೇಕಾಗಿಲ್ಲ, ಮನುಷ್ಯರಿಗೆ ಉಪಯೋಗವನ್ನು ಆಗುವಂತೆ ಒಂದು ಮಾಡಿಕೊಟ್ಟಿದ್ರೆ ತುಂಬ ಚೆನ್ನಾಗಿತ್ತು. ಅಲ್ಲದಿದ್ದರೆ ನಾವು ಹೋರಾಟ ಅಲ್ಲ, ನಮಗೆ ಆಗಲಿಲ್ಲ ಅಂತೇಳಿ ನಾವು ಓಟನ್ನೇ ಕೂಡ ಬಹಿಷ್ಕಾರ ಮಾಡ್ತೇವೆ, ಓಟ್ ಹಾಕಲಿಕ್ಕೆ ಬರೋದಿಲ್ಲ.
ನಮ್ಮ ಊರಿಗೆ ಓಟು ಕೇಳಿಕೊಂಡೇ ಬರಬಾರ್ದು ಯಾರು ಸಹ. ಇಲ್ಲಿ ಓಟು ಹಾಕೋದೇ ಬೇಡ. ಮನೆ ಮನೆ ಮಾಲಿಗೆ ಬಾಗಿಲಿಗೆ ಹೇಗೂ ಮಾರ್ಗ ಇಲ್ಲ, ಅರ್ಧಕ್ಕಾದ್ರೂ ಒಂದು ಗಾಡಿಯಲ್ಲಿ ಬರಲೇಬೇಕಲ್ವ ನಾವು.
ಓಟು ಕೇಳಲಿಕ್ಕೆ ಬರುವಾಗ ನೀವು ಕೇಳಲಿಲ್ವಾ?
ಕೇಳಿದ್ದೇವೆ, ಎಷ್ಟು ಸಾರಿ ಹೇಳಿದ್ದೇವೆ ಮಾರ್ಗ ಇಲ್ಲ ನಮಗೆ ಅಂತೇಳಿ. ಆದರೂ ಮಾಡ್ತೇವೆ, ಇನ್ನೊಂದು ನೆಕ್ಸ್ಟ್ ನೋಡುವ ಅಂತ ಅಷ್ಟೇ ಅಲ್ವಾ.
ಅದು ಆವಾಗ ಮಾತ್ರ ಆಶ್ವಾಸನೆ ಕೊಡ್ತಾರೆ ಅವರು.
ಆವಾಗ ಮಾತ್ರ ಇರುದು, ಯಾರು ಬರುದೇ ಬೇಡ, ನಮ್ಮ ಊರಿಗೇನೆ ಬರುದು ಬೇಡ.
ನನ್ನ ಹೆಸರು ಜಲಜಾಕ್ಷಿ, ಪೊಳೆಂಜ ಮನೆ. ಮಕ್ಕಳಿಗೆ ಬರಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಒಬ್ಬ ಒಂದನೇ ಕ್ಲಾಸ್, ಮಗ್ ಮಗಳು ಮೂರನೇ ಕ್ಲಾಸ್. ನಾವಿನ್ನು ಮಕ್ಕಳನ್ನು ಇಲ್ಲಿ ಶಾಲೆಗೇನೆ ಕಳುಹಿಸುವುದಿಲ್ಲ, ಅಷ್ಟು ಕಷ್ಟ ಆಗ್ತದೆ ನಮಗೆ. ದೂರದಿಂದ ಬರಬೇಕು ಶಾಲೆಗೆ. ಬೆಳಿಗ್ಗೆ ಕೆಲಸಕ್ಕೆ ಹೋಗುದಾ, ಮಕ್ಕಳನ್ನು ಶಾಲೆಗೆ ಕರ್ಕೊಂಡು ಬಂದು ಬಿಡುವುದಾ, ಇದುವೇ ನಮಗೆ ಇದಾಗ್ತದೆ.
ಬಿಲ್ ಮಾಡಿದ್ದಾರೆ, ಇದು ಅವರು ನೇಮ್ ಪ್ಲೇಟ್ ಹಾಕ್ಬೇಕಲ್ಲ ಸ್ಯಾಂಕ್ಷನ್ ಆದ ಕೂಡಲೇ ಇಲ್ಲಿಗೆ ಅದು ಪೊಳಿಂಜ ಪಾಂಡಿಗದ್ದೆ ಅಂತ ಇಲ್ಲಿ ಇರುವುದು, ಇದನ್ನು ಅಲ್ಲಿ ಹಾಕಿದ್ದಾರೆ.
ಅಲ್ಲಿ ಹಾಕಿದ್ದಾರೆ ಬೋರ್ಡು ಕರಿಕಳ.
ಎಲ್ಲಿ ಕರಿಕ ನಿಡ್ಡಳದಲ್ಲಿ ಹಾಕಿದ್ದಾರೆ. ಜಿ ಪಿ ಎಸ್ ಅದು ಇಲ್ಲಿಗೆ, ಜಿ ಪಿ ಎಸ್ ಅದು ಇಲ್ಲಿಗೆ, ಇವರು ಕಾಮಗಾರಿ ಚೇಂಜ್ ಮಾಡಿದ್ದು ಅಲ್ಲಿಗೆ.
ಕರ್ನಾಟಕದ ಕರ್ನಾಟಕ ರೂರಲ್ ಅಥಾರಿಟಿಯಿಂದ ಬಂದಂಥ ಕರ್ನಾಟಕದ ಮುಖ್ಯಮಂತ್ರಿಯ ವಿಶೇಷ ಅನುದಾನದಲ್ಲಿ ಬಂದಂಥ ಅನುದಾನ ಹತ್ತು ಲಕ್ಷ ಕರ್ನಾಟಕ ರೂರಲ್ ಅರ್ಬನ್ ಅಥಾರಿಟಿಯಿಂದ.
ಇದು ಇದು ನಮಗೆ ಗೊತ್ತಾಗುದಿಲ್ಲ ಅದು, ಇಲ್ಲದ್ರೆ ನಾನು ಬಿಡ್ತೇನಾ?
ಅದು ಆ್ಯಕ್ಚುಲಿ ಇಲ್ಲಿ ಜಿ ಪಿ ಎಸ್ ಅದು ಇಲ್ಲಿಗೆ ಹಾಕಬೇಕು. ಒಂದು ನೂರು ಮೀಟ್ರ್ ಕೂಡ ಒಂದು ಮೀಟ್ರ್ ಕೂಡ ಆಚೆ ಈಚೆ ಹಾಕೋಂಗಿಲ್ಲ. ಅದು ಇವನು ಇಲ್ಲಿ ಜಿ ಪಿ ಎಸ್ ಅದನ್ನು ಇನ್ನೊಂದು ಕಡೆ ಅದನ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ. ಇಲ್ಲಿ ಇಲ್ಲಿ ನಮ್ಮ ನಮ್ಮ ಕಣ್ಣಿಗೆ ಕಾಣುವಾಗ ಇಲ್ಲಿ ಒಂದು ಲೋಡ್ ಮಾಡಿ ಅನ್ಲೋಡ್ ಮಾಡಿದ್ದಾರೆ ಸಿಮೆಂಟನ್ನು, ಅದನ್ನು ತೆಗೆದು ಇನ್ನೊಂದು ಕಡೆಗೆ ಹೋಗಿ ಇನ್ಸ್ಟಾಲ್ ಮಾಡಿದ್ದಾರೆ ಅದನ್ನು ಹತ್ತು ಲಕ್ಷದ. ಇವನ್ ಇಲ್ಲಿ ಇಲೆಕ್ಷನ್ ಬೂತು ಕೂಡ ಹೌದು, ಈ ಶಾಲೆ ಇಲೆಕ್ಷನ್ ಬೂತು ಕೂಡ ಇದು ಸರಿಯಾದ ಒಂದು ಕಾರ್ಯಾಂಗದವರು ಮತ್ತು ಶಾಸಕಾಂಗದವರು ನಿಂತು ಅದನ್ನು ಸರಿಯಾಗಿ ಮಾಡಿದರೆ ಒಳ್ಳೆಯದು, ಇಲ್ಲದಿದ್ದರೆ ಉಗ್ರವಾದ ಪ್ರತಿಭಟನೆ ಮತ್ತು ಮತದಾನ ಬಹಿಷ್ಕಾರ.
ನಮ್ಮ ಹೆಸರು ಫಾತಿಮಾ ಅಂತ. ಅಲ್ಲಿ ಇಲ್ಲಿಯ ಸಮಸ್ಯೆ ನೋಡಿ ನಮಗೆ ಸುಮ್ಮನೆ ಇರಲಿಕ್ಕೂ ಆಗೋದಿಲ್ಲ, ಸುಮ್ಮನೆ ಇದ್ದು ಏನು ಪ್ರಯೋಜನ ಅಂತ. ಅಂದರೆ ಇಲ್ಲಿ ಏನು ಖಾಲಿ ಜೀವ ಒಂದು ಹೋಗ್ಲಿಕ್ಕೆ ಮಾತ್ರ ಬಾಕಿ ಇರೋದು. ಮಕ್ಕಳ ಜೀವನ ಕೈಯಲ್ಲಿ ಇಟ್ಕೊಂಡೇ ಇಲ್ಲಿ ನಡೆದುಕೊಂಡು ಬರೋದು. ಈ ರೋಡನ್ನು ಕಂಡು ಯಾರು ಯಾರು ಯಾವಾಗಲೇ ರೋಡ್ ಸರಿ ಮಾಡಬೇಕಿತ್ತು. ಇಷ್ಟು ವರ್ಷ ಯಾರು ಇರ್ತಿರ್ಲಿಲ್ಲ, ಯಾವ ಬುದ್ಧಿ ಇದ್ದವರು ಇಷ್ಟು ವರ್ಷ ಇರ್ತಿರ್ಲಿಲ್ಲ. ಇಲ್ಲಿ ರೋಡ್ ಕಂಡ್ರೆ ಯಾವ ಮನುಷ್ಯರು ಕೈಯಿಂದ ಆಗುವ ಸಹಾಯ ಮಾಡ್ತಿದ್ರು. ಮೊನ್ನೆ ಹಾಗೆ ನಮ್ಮಿಂದ ಕೈಯಿಂದ ಆಗೋದು ನಾವು ಎಲ್ಲಿಂದ ಕಲ್ಲು ಯಾರ ಮನೆಯಿಂದ ತಂದು ಸಾಧಾರಣ ಗುಂಡಿಯನ್ನು ಸರಿ ಮಾಡಿದೆ. ಆದರೆ ಎಷ್ಟು ಸರಿ ಮಾಡಿದೆ, ಎಷ್ಟು ಸರಿ ಮಾಡ್ತೇವೆ ಈ ನಾವು ಊರವ್ರು ಸೇರಿ ಸರಿ ಮಾಡಿ ಎಷ್ಟು ಸರಿ ಮಾಡ್ತೇವೆ. ಅಲ್ಲಿಂದ ಇಲ್ಲಿಂದ ಹಣ ಪಾಸಾಗಿದೆ ಅಂತ ಹೇಳ್ತಾರೆ, ಕೆಲಸ ಮಾತ್ರ ಮಾಡೋದು ಕಾಣೋದಿಲ್ಲ. ಎಂಥ ವಿಷಯ ನಮಗೆ ಗೊತ್ತಿಲ್ಲ, ಏನು ವಿಷಯ ಇಲ್ಲ, ಏನು ನಡೀತಾ ಇದೆ ನಮಗೆ ಗೊತ್ತಿಲ್ಲ. ಅದು ಹಣ ಪಾಸದ ಹೌದು. ಕೆಲವು ಮಂದಿ ಹೇಳ್ತಾರೆ ಎರಡು ರಾಜ್ಯಕ್ಕೆ ಆಗಿ ಆ ರಾಜ್ಯಕ್ಕೆ ಬಿಡುದಿಲ್ಲ, ಈ ಒಬ್ಬರೇ ಇರೋದು ಈ ಆಚೆಯ ರಾಜ್ಯಕ್ಕೆ ಬಿಡೋದು, ಮತ್ತೆ ಒಬ್ಬರು ಈಚೆಯವರು ಬಿಡೋದಿಲ್ಲ. ಅದು ಹೌದಲ್ಲ ಅಂತ ಯಾರಿಗೆ ಗೊತ್ತು, ಅದು ನಮಗೇನು ಗೊತ್ತಿಲ್ಲ. ಆದರೆ ನಮಗೀಗ ಮ ಯಾರು ಜೀವ ಹೋಗೋದಕ್ಕಿಂತ ಮುಂಚೆ ಆ ರೋಡ್ ಸರಿಯಾಗಿ ಸಿಗಬೇಕು ಅಷ್ಟೇ. ಈ ಜೀವ ಹೋಗೋದ ಜೀವ ಹೋದ ನಂತರ ರೋಡ್ ಸರಿ ಏನು ಯಾರು ಯಾರಿಗೆಲ್ಲ ಹೋಗೋದು, ಯಾರ ಯಾರ ಅಮ್ಮನ ಮಕ್ಕಳೆಲ್ಲ ಹೋಗೋದು, ಇವರಿಗೇನು? ಯಾರೋ ಎಲ್ಲೋ ಇದ್ದು ಅವರಿಗೆ ಹಣ ಸಿಕ್ಕಿದ್ರೆ ಆಯಿತು, ಅವರಿಗೆ ರಾಜ್ಯ ಸಿಕ್ಕಿದ್ರೆ ಅಂತ ಅವ್ರು ನೋಡಿದರೆ ಜೀವ ಹೋಗೋದು ಯಾರದ್ದು? ಅಲ್ಲಿ ಜೀವನ ಕೈಯಲ್ಲಿ ಇಟ್ಕೊಂಡು ಮೊನ್ನೆ ರಿಕ್ಷಾ ಒಂದು ಬಿತ್ತು, ಆ ಒಂದು ರಿಕ್ಷಾ ಬಿದ್ದು ಭಾವ ಏನೋ ಅವರು ಪುಣ್ಯ ಮಾಡಿದಿಂದ ಅವರು ಬದುಕಿ ಉಳಿದ್ರು. ಅದರಲ್ಲಿ ಇದ್ದವರು ಆ ಡ್ರೈವರ್ ಯಾರಾದರೂ ಏನು, ಯಾರಾದ್ರೂ ಒಂದು ಆ ತಾಯಿಯ ಮಗು ಎಲ್ಲ ಹೋದ್ರೆ ಅವರ ಅಮ್ಮನವರಿಗೆಲ್ಲ, ಇವರಿಗೆ ಇಷ್ಟು ಆ ರೋಡನ್ನು ನೋಡಿದು ಈಗ ಸ್ವಲ್ಪ ಈ ನೀವು ಬರುವಾಗ ಸ್ವಲ್ಪ ಕ್ಲೀನ್ ಇರುವುದಂತ. ಇವಾಗ ಮಳೆ ಇಲ್ಲದ ಕಾರಣ, ಮಳೆ ಇದ್ದರೆ ಅಲ್ಲಿ ನಡೆಯಲಿಕ್ಕೆ ಆಗುವುದಿಲ್ಲ.
ವೀಕ್ಷಕರೇ, ಈಗಾಗಲೇ ಇಲ್ಲಿಯ ಊರವರು ಇಲ್ಲಿಯ ಈ ರಸ್ತೆಯ ಸಮಸ್ಯೆಯನ್ನ ಎಲ್ಲವೂ ಕೂಡ ತೆರೆದಿಟ್ಟರು. ಅದರ ಜೊತೆಗೆ ವಿದ್ಯಾರ್ಥಿಗಳು ಕೂಡ ಈಗ ಶಾಲೆ ಬಿಟ್ಟು ಅವರು ಬಂದಿದ್ದಾರೆ. ಈ ವಿದ್ಯಾರ್ಥಿಗಳನ್ನು ಕೂಡ ಕಳುಹಿಸಲಿಕ್ಕೆ ಭಯ ಆಗ್ತದೆ ಎನ್ನುವುದನ್ನು ಪೋಷಕರು ಕೂಡ ಹೇಳಿದರು. ವಿದ್ಯಾರ್ಥಿಗಳು ನಮ್ಮೊಂದಿಗಿದ್ದಾರೆ, ಅವರು ಯಾವ ರೀತಿ ಕಷ್ಟಪಡ್ತಾರೆ ಅನ್ನೋದು ಕೇಳೋಣ. ಹೇಗೆ ನನ್ನ ಹೆಸರು?
ನಿಶಾಂತೈ.
ಹ್ಞೂ, ಏನು ಈ ರಸ್ತೆಯ ಸಮಸ್ಯೆ?
ಇಲ್ಲಿ ನಮ್ಮ ನಾವು ಕಂಬಳದಿಂದ ಪಾಂಡಿಗದ್ದೆಗೆ ಒಂದೂವರೆ ಕಿಲೋಮೀಟ್ರ್ ನಡ್ಕೊಂಡೇ ಬರ್ತೇವೆ. ನಮಗೆ ಅಲ್ಲಿ ದಾರಿ ಜೋರು ಮಳೆ ಬಂದರೆ ದಾರಿ ಯಾವುದು ಗುಂಡಿ ಯಾವುದು ಅಂತ ಗೊತ್ತಾಗುದಿಲ್ಲ. ನಾವು ಅಂದಾಜಿಗೆ ಹೋಗ್ತೇವೆ. ನಮಗೆ ಶಾಲೆಗೆ ಬರಲಿಕ್ಕೆ ಕೂಡ ಕಷ್ಟ ಆಗ್ತುಂಟು. ನಾವು ಮನೆಯಲ್ಲಿ ವಾಹನ ಇದ್ದರೂ ನಮಗಿಲ್ಲಿ ಬರಲಿಕ್ಕೆ ರೋಡಿನ ವ್ಯವಸ್ಥೆ ಸರಿ ಇಲ್ಲ.
ಹೆಸರಿಗೆ?
ಅಚಿಂತ್ಯ ಕೆಪಿ.
ಹ್ಞೂ,
ಇಲ್ಲಿ ನಾವು ವಾಹನ ಇದ್ರೂ ನಡ್ಕೊಂಡು ಬರಬೇಕು, ತುಂಬ ಕಷ್ಟ ಆಗ್ತದೆ. ಬ್ಯಾಗೆಲ್ಲ ಹಿಡ್ಕೊಂಡು ನಡ್ಕೊಂಡು ಬರಲಿಕ್ಕೆ. ಮತ್ತು ವಾಹನ ಬರುವಾಗೆಲ್ಲ ಗೊತ್ತಾಗೋದಿಲ್ಲ ಆ ಟರ್ನಲ್ಲೆಲ್ಲ. ಮತ್ತು ನಾವು ಬೀಳ್ತೇವೆ ರಸ್ತೆಯಲ್ಲಿ ನಡೆಯುವಾಗ ಸಹ ಬೀಳ್ತೆ ಬೀಳ್ತೇವೆ. ಅಲ್ಲಿ ತುಂಬ ಜನ ಬಿದ್ದಿದ್ದಾರೆ ಸಹ. ನಮಗೆ ಕಷ್ಟ ಆಗ್ತದೆ ತುಂಬ ರಸ್ತೆಯಲ್ಲೆಲ್ಲ ಹೋಗಲಿಕ್ಕೆ.
ಹೇಗಮ್ಮ ಹೆಸರು?
ಶ್ಲೋಕ ಪ್ರಕೃತಿ.
ಹೇಳು.
ರಸ್ತೆಯಲ್ಲಿ ನಾವು ಬರ್ತೇವೆ, ಬರುವಾಗ ನಮಗೆ ಹೋಗುವಾಗೆಲ್ಲ ತುಂಬ ಚಡವಲ್ಲಿ ಎಲ್ಲ ಹೋಗ್ತೇವಲ್ಲ, ಆಗ ಸೈ ವಾಹನ ಯಾವ ಯಾವ ಸೈಡ್ ಬರ್ತದಂತ ಸರಿ ಗೊತ್ತಾಗಲ್ಲ.
ಎಸ್,
ಗುಂಡಿಯಲ್ಲಿ ಅಲ್ಲಿ ಟರ್ನಲ್ಲಿ ಹೋಗುವಾಗ ನಮಗೆ ಸೈಡಲ್ಲಿ ಹೋಗ್ತೇವಲ್ಲ, ಆಗ ಗುಂ ಗುಂಡಿ ಗುಂಡಿಗೆನೆ ಕಾಲಿಡ್ದು ಹೋಗ್ಬೇಕಾಗ್ತದೆ.
ಹ್ಞೂ ಹ್ಞೂ ಓಕೆ,
ನನ್ನ ಹೆಸರು ರಿತಿಕಾ ಎನ್. ನಾವು ಅಲ್ಲಿಂದ ಬರ್ತೇವೆ. ಅಲ್ಲಿ ಕಷ್ಟ ಆಗ್ತದೆ. ಅಲ್ಲಿ ಮೊನ್ನೆಲ್ಲ ವಾಹನಗಳೆಲ್ಲ ಬಿದ್ದಿವೆ. ಅಲ್ಲಿ ನಾವೆಲ್ಲ ಜಾರಿ ಬೀಳ್ತೇವೆ. ಮತ್ತು ಮಳೆ ಬರುವಾಗ ಕಾಣುವುದಿಲ್ಲ, ಹಾಗೆ ಅಲ್ಲಿ ಜಾರ್ತೇವೆ. ವಾಹನ ಬರಲಿಕ್ಕೆ ಕೂಡ ತುಂಬ ಕಷ್ಟ.
ಎಸ್.
ಲೆಪ್ಪುಲೆ ಇರು ಮೆಂಬರ್ ದೈತಿನ ಇರು ಲಕ್ ಲಕ್ಕದ ಪೋಲಿ
ಪಿ ಡಿ ಬಂಡಿನ ಮುಗಲು ಬೇರೆ ಅರ್ಜಿ ಕೊಡ್ತೀರಿ, ಪಿ ಡಿ ಬಣ್ಣ ಬರೋಡು ಬಂತೀರಿ, ಯಾರಪ್ಪ ಅರ್ಜಿ ಕೊಡ್ತು ಹೋಗ್ತೀರಿ, ಬೇರೆ ಪಂತನ ಬರ್ತೀರಿ, ಏನು ಪಂತೆ ಬಲ್ಲೆ ಬಣ್ಣ ಬತ್ತಿದ್ದೀರ ಅವರು
ಏನು ಆರೀರು ಫೋನ್ ಮಾಡ್ತದೆ ಈರಿಗೆ ಮೆಂಬರ್ ಅತ್ತ ಈರಿಗೆ.
ಅವರು ಇಲ್ಲ ಇವತ್ತು ಮಧ್ಯಾಹ್ನ ಮೀಟಿಂಗ್ ಅಲ್ಲ, ಅವರು ಮೀಟಿಂಗ್ ಮುಗಿಸಿ ಹೋಗಿದ್ದಾರೆ. ಅಲ್ಲ, ಅವರು
ಎಲ್ಲಿಗೆ
ನಮ್ಮ ಮೀಟಿಂಗ್ ಎರಡುವರೆಗೆ ಮುಗೀತಲ್ಲ, ಎರಡು ಗಂಟೆಗೆ
ಅಲ್ಲ, ಅವರು ನಾಲ್ಕೂವರೆವರೆಗೆ ಇಲ್ಲದಿದ್ರೆ ಮೀಟಿಂಗ್
ಯಾಕಂದ್ರೆ ಅವರು ಉಕ್ಕುಜ ಉಕ್ಕುಜ ಅಡ್ಕೋತೀರಿ
ಅವ್ರಿಗೆ ಯಾರ ಹತ್ರ ಫೋನ್ ಈರು ಫೋನ್.
ಇರುಲ್ಲಾರತೈತೆ
ಸ್ಪೀಕರ್
ಸುರುಟು ಲೆಪ್ಪನತ್ತು ವಿಷಯ ಈರು ಮೆಂಬರ್ ಅತ್ತ ಈರು ಲೆಪ್ಪಲೆ ಮಾರ್ರೆ ಕೊಕ್ಕರೆ ಜನ
ನೀವು ಕುಕ್ಕು ಜಡ್ಕದಿಂದ ಬಂದಿರಾ? ಏತು ಹೊರ್ತು ಬತ್ತನ ಈರೇನು ಮೂಲ ಊರ್ ತಗ್ಲು ಬರುಡು ಅಂತ ಬರ್ಪ ಬರ್ಪಾರ ಒಂಜಿ ಅಲ್ಲಿಗೆ ಬಲಿ
ಹೋಗುದಿಲ್ಲ, ಯಾರು ಹೋಗುದಿಲ್ಲ.
ಜನ ಒಳ್ಳೆ ರೆಂಕಲ ಊರ್ ತಗ್ಲಿ ಇಲ್ಲ ಬರ.
ಲೈವ್ ಕೊರ್ಪೈತೆ
ಓ
ಅಧ್ಯಕ್ಷ
ಅನುದಾನ ಬೋರ್ಚಿತ್ತೆ.
ಅಧ್ಯಕ್ಷರು ಉಪಾಧ್ಯಕ್ಷರು
ಕಾಂಕ್ರೀಟ್
ಅದು ಪಿ ಡಿ ಅಜ್ಜಲ್ನ ಮುಲ್ಪ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಉಪಾಧ್ಯಕ್ಷರು ಅವರು ಇದ್ದಾರಲ್ಲ, ಅವರ ಒಂದು ಇದರಲ್ಲಿ ಅದರಲ್ಲಿ ಇದಿಲ್ಲ, ಅದು ಅವ್ರಿಗೆ ಬರ್ಬೋದಲ್ಲ.
ಪಂಚಾಯತಿಗೆ ಬೋರ್ಡು ಮುಚ್ಚಿಗೆ ಮಾಡೋದು ನಮ್ಮ
ಗೌರ್ಮೆಂಟ್ ಶಾಲೆ ಉಳಿ
ಉಳಿ ಪಂಚಾಯತ್ ಪಂಚಾಯತ್ ಉಳ್ಳ ಇಕ್ಕೆ ಗೌರ್ಮೆಂಟ್ ಶಾಲೆ ಇಪ್ಪಾಡು ನನ್ನ ಪಂಚಾಯತ್ ಇಕ್ಕಿ
ಕೆಲವು ಶಾಲೆ ಮುಚ್ಚೊಂದುಂಟು. ಕೆಲವು ಶಾಲೆ ಮುಚ್ಚೊಂದುಂಟು. ಆಂಡ ಈ ಶಾಲೆ ಹೈಯೆಸ್ಟ್ ಉಂಟು. ಅವು ಈ ರೋಡ್ ದಿಟ್ಟು.
ಈಗ ಪಿ ಡಿ ಪಿ ಡಿ ಬರ್ಬೇಕಲ್ಲ ಈಗ.
ಪಿ ಡಿ ತಂಡಿರುತ್ತೆ.
ಬರುದಿಲ್ಲ, ನಾನು ಈಗ ಕರ್ದೆ ಅಲ್ಲ.
ಪಿ ಡಿ ಬರಂದೆ ನಮ್ಮ
ನೀವೊಂದು ಈ ಈ ತರ್ದಿವರು ಒಂದು ಇಲ್ಲಿ ಇವತ್ತು ನಾವು ಇದು ಬರ್ತೇವೆ ನಮ್ಮ ಮೀಟಿಂಗ್ ಏನು ಅಂಕಲ ಪನ್ಪುನೆ ನಿಗ್ಲು ಒಂಜಿ ಅರ್ಜಿ ಅಂಚೆಲ್ಲ ಕೊಡ್ತಾರೆ ಐತೆ ಫಂಡ್ ನೀವು ಬರ್ಬೇಕು.
ಅರ್ಜಿ ದಾಯಿ ಕೊರ್ಪುಣೆ?
ಅರ್ಜಿ ಕೊಡ್ತೇವೆ.
ಈತ ಈತ ಸಮಯ
ಮತ್ತೆ ಈರ್ ಕೊಡ್ತಾರ ಅರ್ಜಿ.
ಅರ್ಜಿ ಅಂತ ದೆಕ್ಕದು ಶಾಲೆ
ಪಿ ಡಿ ಬರಿಯರ ನಮ್ಮ ಅರ್ಜಿ
ಕೊಡ್ತಾ ಮಾರ್ರೆ, ನಾನದಾಯ್ತು ಉಂಟು ಶಾಲೆದ ಮುಖಾಂತರ.
P D number P D number. Sir ನಮಸ್ತೆ, ನಾವು ಪಾಂಡಿಗದ್ದೆ ಶಾಲೆ ಹತ್ತಿರದಿಂದ ಸಾರ್ವಜನಿಕರು ಮಾತಾಡೋದು. ಸರ್, ಇಲ್ಲಿ ಯಾವುದೇ ರೀತಿ ನಾವು ಕೊಟ್ಟ ಅಪ್ಲಿಕೇಶನ್ಗೆ ಯಾವುದೇ ರೀತಿಯ ರೆಸ್ಪಾಂಡ್ ನೀವು ಮಾಡಲಿಲ್ಲ ಯಾಕೆ? ನಾವು ಬಲ್ಲೆ ಕಡಿಲಿಕ್ಕೆ ಹೇಳಿದ್ದೇವೆ, ರೋಡ್ ಸರಿ ಮಾಡಲಿಕ್ಕೆ ಹೇಳಿದ್ದೇವೆ, ಯಾವುದನ್ನು ನೀವು ರೆಸ್ಪಾಂಡ್. ನಾವು ಲೈವ್ ಅಲ್ಲಿ ಇದ್ದೇವೆ, ನಾವು ಈಗ ಲೈವ್ ಲೈವಲ್ಲೇ ಮಾತಾಡ್ತಿರೋದು. ಮೀಡಿಯಾದವರು ಇದ್ದಾರೆ. ನೀವು ಬರಬೇಕು ಈಗ ಸ್ಪಾಟಿಗೆ ಬರಬೇಕು, ಪಾಂಡಿಗದ್ದೆ ಶಾಲೆ ಹತ್ರ ಬರಬೇಕು ನೀವು. ನೀವು ಇಲ್ಲಿ ಬಂದು
ಇಲ್ಲಿ ಬಂದು ಹೇಳಿ ಅವರು.
ಸುಮಾರು ನೂರೆಂಟರ ಮೇಲೆ ಸಾರ್ವಜನಿಕರು ಸೇರಿದ್ದಾರೆ. ನೀವು ಬಂದು ಇಲ್ಲಿ ಸಮಸ್ಯೆ ಆಲಿಸಬೇಕು. ಅಲ್ಲ, ನೀವು ಬನ್ನಿ ಇಲ್ಲಿಗೆ ಸ್ಪಾಟಿಗೆ ಬನ್ನಿ.
ನೀವು ಅಧ್ಯಕ್ಷರಲ್ಲಿಕ್ಕೆ ನೀವು ಪಿ ಡಿ ಅವರಲ್ವಾ?
ಮಕ್ಕಳು ಮಕ್ಕಳದೊಂದು
ನೀವು ಈಗ ಇಲ್ಲಿಗೆ ಬಂದು ನಮ್ಮ ಇದನ್ನು ತಕೊಳ್ಳಿ, ಕರುಣೆ ಇದನ್ನು ಮನವಿಯನ್ನು.
ಮಕ್ಕಳು ಬರುವಂತ ಮಕ್ಕಳು ಶಾಲೆ.
ನೀವು ಬನ್ನಿ ಇಲ್ಲಿಗೆ ಶಾಲೆ ಹತ್ರ. ನೀವು ಬರ್ಬೇಕು, ನೀವೀಗ ಬನ್ನಿ ಸರ್. ನಾವು ಮೀಡಿಯಾ ಲೈವ್ ಮೀಡಿಯಾದವರ ಎದುರೇ ಮಾತಾಡ್ತಿರೋದು. ಬನ್ನಿ, ನೀವು ಬರದಿದ್ರೆ ನಿಮ್ಮ ಮೇಲೆ ನಾವು ಡಿ ಸಿಗೆ ಕಂಪ್ಲೇಂಟ್ ಮಾಡಬೇಕಾಗ್ತದೆ. ನೀವು ನೀವು ಬರ್ತೀರಾ ಇಲ್ವಾ ಈಗ? ನೀವು ಬರ್ತೀರಾ ಇಲ್ವಾ ಇಲ್ಲಿಗೆ? ಪಾಂಡಿಗದ್ದೆ ಶಾಲೆ ಗೇಟ್ನೆದುರು ನೀವು ಬರ್ತೀರಾ ಇಲ್ವಾ? ನಮಗೆ ಎಲ್ಲೊಂದು ಸಮಸ್ಯೆ, ನೀವು ಯಾವುದನ್ನು ಅದನ್ನು ಸರಿ ಮಾಡಲಿಲ್ಲ. ನಾನು ಆದರ್ಶ್ ಅಂತ. ಹ್ಞೂ ನಾವು ಮನವಿ ಒಂದು ಐದರಿಂದ ಜಾಸ್ತಿ ಮನವಿ ಕೊಟ್ಟಿದ್ದೇವೆ, ಒಂದು ಕಟ್ ಮಾಡಿದ್ದಾರೆ.
ಪ್ರಿಯ ವೀಕ್ಷಕರೇ, ಸರ್ಕಾರ ಶಾಲೆಗೆ ಶಾಲಾ ಮಕ್ಕಳಿಗೆ ಎಲ್ಲವನ್ನೂ ಕೂಡ ಕೊಡ್ತದೆ. ಆದರೆ ರಸ್ತೆಯನ್ನು ಕೊಡದೇ ಇದ್ದರೆ ಯಾವುದೂ ಕೂಡ ಕೊಟ್ಟ ಹಾಗೆ ಆಗುವುದಿಲ್ಲ ಮತ್ತು ಅವರು ಶಾಲೆಗೆ ಬರುವುದಕ್ಕೂ ಆಗುವುದಿಲ್ಲ. ಬಹುಶಃ ಇಲ್ಲಿಯ ವಿದ್ಯಾರ್ಥಿಗಳ ಸಮಸ್ಯೆ ಇದು ತುಂಬ ಗಂಭೀರವಾದ ಸಮಸ್ಯೆ. ಕೇವಲ ಎರಡು ತಿಂಗಳ ಹಿಂದಷ್ಟೇ ಈ ಶಾಲೆಯ ಬಗ್ಗೆ, ಈ ಪರಿಸರದ ಬಗ್ಗೆ ಪಾಸಿಟಿವ್ ಸ್ಟೋರಿ ಮಾಡಿದ ನಮಗೆ ಇಂಥ ಒಂದು ನೆಗೆಟಿವ್ ಆದ ಸ್ಟೋರಿ ಮಾಡುವುದಕ್ಕೆ ವಿಷಾದ ಇದೆ. ಆದರೆ ನಮ್ಮನ್ನಾಳುವ ಜನಪ್ರತಿನಿಧಿಗಳು ಇನ್ನಾದರೂ ಕಣ್ತೆರೆದು ನೋಡಬೇಕು. ಇಲ್ಲಿ ಪಕ್ಷ ಭೇದ ಮರೆತು ಇವತ್ತು ಈ ಊರವರು ಸೇರಿದ್ದಾರೆ. ನಮ್ಮ ರಾಜಕೀಯ ಪಕ್ಷಗಳು ಕೂಡ, ನಮ್ಮ ಆಡಳಿತ ಕೂಡ, ನಮ್ಮ ಸರ್ಕಾರ ಕೂಡ ಕಣ್ತೆರೆದು ನೋಡಬೇಕು. ಈ ವಿದ್ಯಾರ್ಥಿಗಳ ಪಾಲಿಗೆ ಒಳ್ಳೆಯ ಭವಿಷ್ಯವನ್ನು ಕೊಡುವ ತೀರ್ಮಾನವನ್ನು ಮಾಡಬೇಕು ಎನ್ನುವುದು ನಮ್ಮ ಆಶಯ. ಅದಾಗದೇ ಇದ್ದರೆ ಪ್ರತಿಭಟನೆಯ ದಾರಿಯನ್ನು ಕೂಡ ಈ ಊರವರು ಹುಡುಕ್ತಾ ಇದ್ದಾರೆ. ಪಾಂಡಿಗದ್ದೆಯಿಂದ ಕ್ಯಾಮರಾ ಪರ್ಸನ್ ಅನಿಲ್ ಕುಮಾರ್ ಸಂಪ, ಸುದ್ದಿ ರಿಪೋರ್ಟರ್ ಮಧು ಪಂಜಾ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣ ಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It will look really good on you. Amma,
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.